ನೋಡಿ ಹಬ್ಬಕ್ಕೆ ಮಾಡ್ಕೊಳ್ಳಿ ಕಜ್ಜಾಯ ತುಂಬ ಈಸಿಯಾಗಿ ತೋರಿಸ್ತಾ ಇದ್ದೀನಿ ಎಲ್ಲದಕ್ಕಿಂತ ಕಜ್ಜಾಯ ಕಷ್ಟ ಅನ್ಕೋತಾರೆ ಆದರೆ ಕಜ್ಜಾಯ ಅಷ್ಟು ಈಸಿ ಯಾವುದೂ ಅಲ್ಲ ಪಾಕ ಒಂದು ಕರೆಕ್ಟಾಗಿ ಮಾಡ್ಕೋಬೇಕು ತೋರಿಸ್ತೀನಿ ಪಾಕ ಹಾಂ ನಿಧಾನಕ್ಕೆ ನೋಡಿ ಮಾಡ್ಕೊಂಬಿಡಿ ಇದಕ್ಕೋಸ್ಕರ ನಾನು ದೋಸೆ ಅಕ್ಕಿ ಹಾಕ್ತಾ ಇದ್ದೀನಿ ಎರಡು ಲೋಟ ರಾಜಮುಡಿ ಇದ್ರೂ ಹಾಕೋಬೋದು ಇವತ್ತು ದೋಸೆ ಅಕ್ಕಿನೇ ಹಾಕ್ತಾ ಇದ್ದೀನಿ ಎರಡು ಲೋಟ ಹಾಕಿ ನಾಲ್ಕೈದು ಬಾರಿ ತೊಳೆದ್ಬಿಟ್ಟು ಚೆನ್ನಾಗಿ ನೀರು ಹಾಕ್ಬಿಟ್ಟು ಒಂದ್ ಎಂಟು ಅವರ್ ನೆನೆಸಿ ಇವಾಗೂ ಹಾಕ್ಬಿಟ್ಟು ರಾತ್ರಿಗೆ ಬಸದ್ಬಿಡಿ ನಾನು ಅಷ್ಟೇ ಹನ್ನೊಂದು ಗಂಟೆ ಹಂಗೆ ಹಾಕಿದೆ ರಾತ್ರಿಗೆ ಬಸ್ಬಿಟ್ಟೆ ಬೆಳಿಗ್ಗೆಯಾಗಿ ಪುಡಿ ಮಾಡಿಕೊಂಡು ಪಾಕ ತಗೊಂಡಿದ್ದು ಈ ಥರ ಹಾಕಿಟ್ಬಿಡಿ ತೂತಿಂದ ಜರಡಿಯಲ್ಲಿ ಎಲ್ಲ ನೀರೆಲ್ಲ ಬಂದ್ಬಿಟ್ಟಿರುತ್ತೆ ಬೆಳಿಗ್ಗೆಯ್ ನೋಡಿ ಒಂದು ಬಟ್ಟೆ ಮೇಲೆ ಹಾರಾಕಿ ಒಂದು ಅರ್ಧ ಗಂಟೆಗೆಲ್ಲ ತೇವ ಹೋಗಿ ಸ್ವಲ್ಪ ಸ್ವಲ್ಪ ತೇವ ಇರಬೇಕು ಹಿಂಗೆ ನಾವು ಹಿಂಗೆ ಇಡೀ ಹಿಡಿದ್ರೆ ಇಡೀಗೆ ಬರಬೇಕು ಅಷ್ಟು ತೇವ ಇದ್ದರೆ ಸಾಕು ನೋಡಿ ಒಂದೊಂದು ಲೋಟ ಎರಡು ಸರಿ ಹಾಕ್ಕೊಳ್ಳಿ ಮಿಕ್ಸಿಗೆ ಎಷ್ಟು ನೊಂದೇ ಆಗುತ್ತೆ ನೋಡಿ ಆರಾಮಾಗಿ ಮಾಡ್ಕೋಬೋದು ಇದನ್ನ ಜಡಿ ಇಟ್ಕೋಬೇಕು ಮತ್ತೆ ಹಿಟ್ಟಿನ ನೋಡಿ ನಾನು ಇದರಲ್ಲೇ ಜಡಿ ತೆಗಿಲಿಲ್ಲ ಸ್ವಲ್ಪನೇ ಅಲ್ವಾ ಎರಡು ಲೋಟ ಅಂತೇಳಿ ಇದರಲ್ಲಿ ಇಟ್ಕೋತಾ ಇದ್ದೀನಿ ನೋಡಿ ಜಡಿ ಇಟ್ಕೊಂಡು ಇಟ್ಟು ಎಲ್ಲನೂ ಎರಡು ಸತ್ತಿಗೆ ಹಾಕ್ಕೊಂಡೆ ನಾನು ಈ ಥರ ಅದನ್ನ ಇಟ್ಬಿಡಿ ನಾವು ಪಾಕ ಬರೋದ್ರೊಳಗೆ ಹಾಕೊಂಡ್ಬಿಡುತ್ತೆ ಅದಕ್ಕೆ ಹತ್ರ ಈ ಥರ ಪ್ರೆಸ್ ಮಾಡಿ ಇಟ್ಟರೆ ತೇವ ಹಂಗೆ ಇರುತ್ತೆ ಒಂದು ತಟ್ಟೆ ಮುಚ್ಚಿ ಇಟ್ಬಿಡಿ ಇವಾಗ ಬೆಲ್ಲ ಹಾಕ್ಬೋ ಬಟ್ಲು ದಪ್ಪ ತೆಳ್ಳ ಬಾಂಡಿನೋ ಬಟ್ಲು ತಗೊಂಡು ನಾನು ಎರಡು ಲೋಟಕ್ಕೆ ಒಂದೂವರೆ ಲೋಟ ಇದ್ದೀನಿ ಇನ್ನೂ ಜಾಸ್ತಿ ಸುಡ್ತೀನಿ ನೋರಾದರೆ ಎರಡು ಹಾಕೋದು ಬೆಲ್ಲದ ಮೇಲೂ ಅದು ಇದಾಗುತ್ತೆ ನಮ್ಮೆಲ್ಲ ಸೀ ಆಗಿದೆ ಅರ್ಧ ಲೋಟ ಒಂದೂವರೆ ಇದ್ದೀನಿ ಇಲ್ಲ ಒಂದು ಮುಖಾಲು ಹಾಕ್ತೀನಿ ನೀವು ಒಂದು ಮುಖಾಲು ಬೇಕಾದ್ರೂ ಅದು ಒಂದು ಅರ್ಧ ಲೋಟ ನೀರು ಹಾಕಿ ಸ್ವಲ್ಪ ನೀರು ಹಾಕಿದ್ರು ಕರಗುತ್ತೆ ಅಂತೇಳಿ ಸ್ವಲ್ಪ ಹಾಕಿ ಮಾಡ್ತಾರೆ ಕೆಲವರು ಅದು ಕಟ್ಟಿ ಬಂದ್ಬಿಡುತ್ತೆ ಅರ್ಧ ಲೋಟ ನೀರು ಹಾಕ್ಬಿಟ್ಟು ಚೆನ್ನಾಗಿ ಕರಿಸಿ ಸೋಸ್ಕೊಳ್ಳಿ ಪ್ಪ ಅದು ಕುದೀಲಿ ಒಂದು ಒಂದಷ್ಟೇ ನೀರು ಹಾಕಿಟ್ಕೋಬೇಕು ಪಾಕ ಅಲ್ವಾ ನೋಡೋಕೆ ನೀರು ಹಾಕಿಟ್ಕೋಬೇಕು ಈ ಥರ ಇಟ್ಕೊಂಡು ತುಂಬಾ ಅಂತ ಗಜ್ಜೆ ಪಾಕ ಬರುತ್ತೆ ಅವಾಗ ನೋಡಿ ಹಿಂಗೆ ತಗೊಂಡು ನಿಲ್ಲಿಸಿದ್ರೆ ನಾವು ಗೌರಮ್ಮನ ಥರ ನಿಂತ್ಕೋಬೇಕು ಹಿಂಗೆ ಹೊಡೆದ್ರು ಪಟ್ಟೆ ಅಂತ ಸೌಂಡ್ ಬರಬೇಕು ಅವಾಗ ಸ್ಟವ್ ಹಾಸ್ಬಿಟ್ಟು ಇಟ್ಟು ಇವಾಗ ನಾನು ಸ್ಟವ್ ಹಾಕ್ಸ್ಬಿಟ್ಟಿದ್ದೀನಿ ಇವಾಗ ನಾವು ಎರಡಿ ಹಿಡ್ದು ಇಟ್ಕೊಂಡಿರೋ ಇಟ್ಟು ಒಂದು ಸ್ವಲ್ಪ ಉಳಿಸ್ಕೊಂಡು ಎಲ್ಲ ಹಾಕ್ಬಿಡಿ ತಿರುಗಿಸ್ಕೊಳ್ಳಿ ಚೆನ್ನಾಗಿ ಅದು ಸ್ವಲ್ಪ ಯಾಕೆ ಉಳಿಸ್ಕೊಳ್ಳೋದು ಅಂದ್ರೆ ಇಡ್ಸಿದ್ರೆ ಮತ್ತೆ ಹಾಕೊಳ್ಳೋಣ ಅದಕ್ಕೋಸ್ಕರ ಒಂದೇ ಸರ್ತಿ ಹಾಕೊಂಡ್ಬಿಡ್ಬಾರ್ದು ಒಂದು ಅರ್ಧ ಲೋಟದ್ದು ಇಟ್ಕೊಂಡು ಹಾಕ್ಬಿಟ್ಟು ನೋಡಿ ಇವಾಗ ನೋಡಿದೆ ಸ್ವಲ್ಪ ನೀರಾಗಿದೆ ಇವಾಗ ಇಟ್ಟಿರೋ ಹಿಡ್ನೂನು ಹಾಕ್ಬಿಡ್ತೀನಿ ನಾನು ಅದು ಕರೆಕ್ಟಾಗಿ ಇಡಿಸುತ್ತೆ ಈ ಲೆಕ್ಕದಲ್ಲಿ ಕರೆಕ್ಟಾಗಿ ಆಗಿ ಇಡಿಸುತ್ತೆ ಆದ್ರೆ ಸುಮ್ಮನೆ ಇಟ್ಕೊಳ್ಳೋದು ಅಕಸ್ಮಾತು ಬೇಕಾಗಲ್ಲ ಅಂದ್ರೆ ಉಳಿದಿರುತ್ತೆ ಬೇಕಾಗುತ್ತೆ ಅಂದ್ರೆ ಹಾಕೋಬೋದು ೇನ್ ಪ್ರಾಬ್ಲಮ್ ಇಲ್ಲ ಚೆನ್ನಾಗಿ ಕಲ್ಸ್ಬಿಡ್ಬೇಕು ನೋಡಿ ಈ ತರ ಕಲ್ಸ್ಬಿಟ್ಟು ಒಂದು ಅರ್ಧ ಸ್ಪೂನ್ ತುಪ್ಪ ಹಾಕೊಳ್ಳಿ ಜಾಸ್ತಿ ಮಾಡೋದಾದ್ರೆ ಒಂದು ಸ್ಪೂನ್ ಹಾಕೊಳ್ಳಿ ತುಪ್ಪ ಯಾಕೆ ಹಾಕೋದು ಅಂದ್ರೆ ಈ ನಾವು ಇಟ್ಟಿರ್ತೀವಲ್ಲ ಮುಚ್ಚಿಬಿಟ್ಟು ಸ್ವಲ್ಪ ಅದು ಗಟ್ಟಿ ಆಗಲಿಕ್ಕೆ ನೋಡಿ ಇವಾಗ ಹಿಂಗೆ ತೆಗೆದುವಲ್ಲ ಹಂಗೆ ಬೀಳ್ಬೇಕು ಪಾಕ ಹಂಗೆ ಬಿದ್ದರೆ ಕರೆಕ್ಟ್ ಆಗಿದೆ ಲೆಕ್ಕ ಒಂದು ಗಂಟೆ ಹಾಕ್ಕೊಂಡ್ರೆ ಸಾಕು ಗಟ್ಟಿ ಆಗ್ಬಿಡುತ್ತೆ ಈ ಥರ ನಾನು ತುಪ್ಪ ಹಾಕೋದು ಯಾಕೆ ಅಂದರೆ ಒಂದು ಲೇಯರು ಗಟ್ಟಿ ಹಾಕ್ದಿರಾ ಇರುತ್ತೆ ಅದಕ್ಕೊತ್ತ ಇವಾಗ ನೋಡಿ ದುಡ್ಡು ಡಿಟೇ ಇದೆ ಅಲ್ವಾ ನಾನು ಅಲ್ಲೇ ತೆಗೆದೆ ಎಷ್ಟು ಮೆಚ್ಚುಗೆ ನಾನು ಎಳ್ಳೆ ತಗೋಬೇಕು ಕೆಲವರು ಎಳ್ಳನ ಸೇವಾ ಮಾಡಲಿಕ್ಕೆ ನೋಡ್ತಾರೆ ಸೇವಾ ಮಾಡೋದೇ ಒಂಟೆಷ್ಟು ಹಿಂದಾಕೋದೇ ಒಂದು ಸರ್ತಿ ನಾನು ಸೇವಾ ಮಾಡಿ ನೋಡಿದೆ ನನಗಿದೆ ಚೆನ್ನಾಗಿದೆ ಅದು ಇದಕ್ಕೆ ಮಾಡಿಕೊಂಡು ಒಂದು ಕವರು ಇಲ್ಲ ಬಾಳೆ ಎಲೆ ತಗೊಂಡು ಎಣ್ಣೆ ಹಾಕಿಬಿಟ್ಟು ಅದಕ್ಕೆ ತೊಟ್ಟಿಬಿಟ್ಟು ಕಾಣ್ಲಿಗೆ ಒಂದು ಒಂದೇ ಫಸ್ಟ್ ಒಂದು ಐದಾರು ತೊಟ್ಟಿ ಇಟ್ಕೊಂಡಿದ್ದು ರೆಡಿ ಆಗಿ ಹೊಸದಾಗಿ ಮಾಡೋರು ಮಾಡ್ಬೋದು ಎಣ್ಣೆ ಹತ್ರ ಸ್ವಲ್ಪ ಹುಷಾರಾಗಿ ಮಾಡ್ಬೋದು ಬಳಸೋದಷ್ಟೇ ಪಟಾ ಪಟ್ಟೆ ಅಂತ ಆಗ್ಬಿಡುತ್ತೆ ಸ್ವಲ್ಪ ಹೊತ್ತು ಜಾಸ್ತಿನೂ ಬಿಡಬಾರ್ದು ಸ್ಟವಂತೇ ಇರಬೇಕು ಆದರೆ ನಾನು ತಟ್ಕೊಳ್ಳೋದು ನಾನೇ ಹಾಕ್ಕೊಳ್ಳೋದು ನಾನೇ ಬಿಡಿ ನೋಡಿ ಎಣ್ಣೆ ಕಾದ್ಮೇಲೆ ಹಾಕಬೇಕು ಇಷ್ಟು ಬೇಗ ಆಗ್ಬಿಡುತ್ತೆ ಈ ಎಣ್ಣೆ ಜಾಸ್ತಿ ಹಾಕ್ಕೊಬೇಡಿ ಈ ಕಜ್ಜಾಯ್ದ ಎಣ್ಣೆ ಬೇರೆ ಅದಕ್ಕೆ ಯೂಸ್ ಮಾಡೋಕ್ಕೆ ಟೇಸ್ಟ್ ಅಷ್ಟು ಚೆನ್ನಾಗಿರೋಲ್ಲ ಉಳಿದ್ರೆ ಅದಕ್ಕೋಸ್ಕರ ಒಂದು ಕಾಲು ಕೆ ಜಿ ಅರ್ಧ ಕೆ ಜಿ ಇಟ್ಟಿಗೆ ಕಾಲು ಕೆ ಜಿ ಅಷ್ಟು ಎಣ್ಣೆ ಹಾಕ್ಕೊಂಡ್ರೆ ಸಾಕು ಸರಿ ಹೋಗುತ್ತೆ ನೋಡಿ ಈ ಕಲರ್ ಬಂದ ತಕ್ಷಣ ತೆಗೆದು ಈ ಥರ ಎರಡು ತಗೊಂಡು ಪ್ರೆಸ್ ಮಾಡಿ ಪಕ್ಕಕ್ಕೆ ಹಾಕ್ಕೋಬೇಕು ತುಂಬ ಈಸಿ ಬಿಡಿ ಪ್ರೆಸ್ ಮಾಡ್ಕೋಬೇಕು ಎರಡು ತೂ ಬೇಕು ಅಂತೇನೂ ಇಲ್ಲ ಬೇರೆ ಸ್ಪೂನ್ ಇದ್ರೂ ಪ್ರೆಸ್ ಮಾಡ್ಕೋಬೋದು ಈ ಥರ ಒಂದೊಂದು ಎರಡೆರಡು ಇಟ್ಸಿದ್ರೆ ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೊಂಡು ಸ್ವಲ್ಪ ಕಲರ್ ಬರೋದ್ರೊಳಗೆ ಈ ಬಿಸಿ ಎಣ್ಣೆ ಇರುತ್ತಲ್ವಾ ಆರಲ್ಲ ಬೇಗ ಆ ಬಿಸಿಗೆನೆ ಫ್ರೈ ಆಗುತ್ತೆ ನಾವು ಮೇಲೂ ನೋಡಿ ಈ ತರ ಎಲ್ಲಾನು ಒಂದೊಂದಾಗ ಹಾಕೊಂಡ್ಬಿಟ್ಟು ಬೇಗನೆ ಮಾಡ್ಕೊಂಬಿಡ್ಬೋದ್ ಬಿಡಿ ಮಾಡಿಟ್ಕೊಂಡ್ಬಿಡಿ ಕ್ರಿಸ್ಪಿ ಬೇಕಾ ಹೆಂಗ್ ಬೇಕಾ ಒಳಗಡೆ ಸಾಫ್ಟ್ ಇರುತ್ತೆ ಮೇಲೆ ಕ್ರಿಸ್ಪಿ ಇರುತ್ತೆ ತಿನ್ನೋಕ್ಕೂ ತುಂಬಾ ಚೆನ್ನಾಗಿರುತ್ತೆ ಎಲ್ರು ನೋಡಿದ ತಕ್ಷಣ ಶೇರ್ ಮಾಡಿ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಏನೋ ಅಂತ ಹೇಳಿ ಮಾಡ್ಕೊಳ್ಳಿ